ಮುಖ್ಯವಾಗಿ ರಾಜೇಶ್ ಅಂಡ್ ಟೀಮು, ಭಾಸ್ಕರ್, ನೀವು ಎಲ್ಲರೂ ನೀವೇನಿದ್ದೀರ, ನೀವೆಲ್ಲರಿಗೂ ನಾನು ಒಂದನ್ನೇ ಹೇಳ್ತೀನಿ. ಜನ ಬಂದಿರೋದು ಇವತ್ತು ನೀವು ನಮ್ಮ ಜೊತೆ ಸೇರಿದ್ದೀರ, ಕಾಂಗ್ರೆಸ್ ಪಕ್ಷದ ಜೊತೆ ಸೇರಿದ್ದೀರ. ನೀವೇನು ಸೇರಿದ್ದೀರಾ ಅಂತ ಹೇಳಿದ್ರೆ, ಊರಿನ ಡೆವಲಪ್ಮೆಂಟ್ಗೋಸ್ಕರ, ಊರಿನ ಕೆಲಸಕ್ಕೋಸ್ಕರ, ಊರಿನ ಅಭಿವೃದ್ಧಿ ಕೆಲಸಕ್ಕೋಸ್ಕರ, ಊರಿನ ಬಡವರು ಯಾರಾದ್ರೂ ಅವ್ರ ಮನೆಗಳು ಕೊಡ್ಸೋದಕ್ಕೋ, ಒಂದು ಲೋನ್ ಕೊಡ್ಸೋದಕ್ಕೋ, ಒಂದು ಹಸು ಕೊಡ್ಸೋದಕ್ಕೋ, ಇಲ್ಲಾಂದ್ರೆ ಅವ್ರಿಗೊಂದು ಬೋರ್ವೆಲ್ ಕೊಡ್ಸೋದಕ್ಕೋ, ಸರ್ಕಾರದಿಂದ ಏನಾದ್ರೂ ಇಂಥ ಕೆಲಸಗಳು ನಮ್ಮ ಊರಲ್ಲಿ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನೀವೆಲ್ಲರೂ ಇವತ್ತು ಸೇರಿದ್ದೀರಾ. ನೀವ್ಯಾರು ಸೇರಿರೋದು ನನಗೆ ಮನೆ ಕೊಟ್ಕೊಡ್ಬೇಕು, ನನ್ಗೆ ಆಸ್ತಿ ಬೇಕು, ಇಲ್ಲ ನಿಮ್ ಮನೆ ಕೊಟ್ಬಿಡಿ, ಅವ್ರ ಜಮೀನು ಕೊಟ್ಕೊಟ್ಬಿಡಿ ಅಂತ ಯಾರು ಬಂದಿರೋರು ಯಾರು ಇಲ್ಲ. ಕರೆಕ್ಟ್ ಅಣ್ಣ? ಊರಲ್ಲಿರ್ತಕ್ಕಂಥ ಬಡವರಿಗೆ ಏನಾದ್ರು ಸಹಾಯ ಆಗ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನೀವೆಲ್ಲರೂ ನಮ್ಮ ಜೊತೆ ಬಂದಿದ್ದೀರಾ ಅಂದ್ರೆ, ದೇವಸ್ಥಾನದ ಹೇಳ್ತಾ ಇದೀವಿ, ಅದಕ್ಕಂತೂ ನಾವು ನ್ಯಾಯ ಮಾಡ್ತೀವಿ, ಅದರಲ್ಲಿ ಯಾವುದೇ ಅನ್ಯಾಯ ಆಗೋದಿಲ್ಲ. ನಾವ್ ಹೆಂಗೆ ಅಂದ್ರೆ ಅವರು ಇವರು ಇನ್ನೊಬ್ರು ಅಂತ ನಾವು ನೋಡೋದಿಲ್ಲ. ಮೊದಲು ನಮ್ಗೆ ಚುನಾವಣೆ ಮಾಡಿದವರು ಇದ್ರು, ಅವರು ಇದ್ದಾರೆ, ಅವ್ರು ಬಂದು ನಾವೇನು ಬೇಡ ಅನ್ನೋದಿಲ್ಲ, ಅವ್ರ ಜೊತೆಲೂ ಸ್ಪಂದಿಸ್ತೀವಿ, ಅವ್ರಿಗೂ ಮಾಡ್ತೀವಿ. ಆದ್ರೆ ನೀವ್ ಹೇಳಿದ ಕೆಲಸಗಳನ್ನು ಮಾಡ್ತೀವಿ. ನಮ್ಗೆ ಯಾರು ಬಂದ್ಬಿಟ್ಟು ಒಂದೇ ಒಂದು ನಮ್ಮ ಹತ್ರ ಏನಂದ್ರೆ, ನಾವು ಓಟ್ ಹಾಕುವಾಗ ಯಾರು ಹಾಕಿದ್ರು ಏನು ಅಂತಿಲ್ಲ. ಯಾರು ನಮ್ಮ ಊರಲ್ಲಿ ಲೀಡರ್ ಇರ್ತಾರೆ, ಲೀಡರ್ ಇಟ್ಕೊಂಡು ಏನಿರ್ತೀವಿ ಅವ್ರು ಮಾಡಿರ್ತಾರೆ, ಅವ್ರು ಮುಂದುವರ್ಸ್ಕೊಂಡು ಹೋಗಿರ್ತಾರೆ, ಅವ್ರು ಏನ್ ಹೇಳ್ತಾರೆ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ನಾವು, ಆ ತರ ಹೋಗ್ತಾ ಇರ್ತೀವಿ. ಇವತ್ತು ಅಷ್ಟೇ, ನೀವು ನಮ್ಮ ಲೀಡರ್ಸೇ, ನಿಮ್ಗೆಲ್ಲ ರೀತಿಯಾದಂತಹ ಸಹಕಾರವನ್ನು ಕೊಟ್ಟು ನಿಮ್ಮ ಗ್ರಾಮದ ಅಭಿವೃದ್ಧಿ ಬಗ್ಗೆ ಬಿಟ್ಟು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಆಚೆ ಗ್ರಾಮಗಳಲ್ಲಿ ಎಲ್ಲಾದ್ರೂ ನಿಮ್ಗೆ ಬೇಕಾಗಿರುವಂತವ್ರು ಇದ್ದಾಗ ಏನಾದ್ರು ಕೆಲಸಗಳಾಗಬೇಕು ಅಂದ್ರೆ ಖಂಡಿತವಾಗ್ಲೂ ನಾನು, ಅನಿಲ್, ಸುದರ್ಶನ್ ಸಾರು, ನಾವೆಲ್ಲರೂ ನಮ್ಮ ಜೊತೆಗೆ ನಮ್ಮ ಕೃಷ್ಣ ಬೈರೇಗೌಡರು ಇದ್ದಾರೆ, ನಜೀರಣ್ಣ ಅವರು ಇದ್ದಾರೆ. ಇವಾಗ ನಾನು MLA ಇದ್ದೀನಿ, ಅನಿಲಣ್ಣ MLC ಇದ್ದಾರೆ, ಕೃಷ್ಣ ಬೈರೇಗೌಡರು ರೆವಿನ್ಯೂ ಮಿನಿಸ್ಟರ್ ಗೊತ್ತಲ್ಲ, ಅವ್ರು ರೆವಿನ್ಯೂ ಮಿನಿಸ್ಟರ್ ಟಾಪ್ 4 ಅಲ್ಲಿ ಇದ್ದಾರೆ ಅವರು. ಅವ್ರು ಬಿಟ್ರೆ ನಜೀರಣ್ಣ ಅವರವ್ರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸುರೇಶ್ ಅಣ್ಣ ಅವರಿದ್ದಾರೆ, ನಮ್ಮ ಲೀಡರ್ಸ್ ಸೋಮಣ್ಣ ಅವರವ್ರೆ, ಆಮೇಲೆ ನಮ್ಮ ಸುದರ್ಶನ್ ಸರ್, ಮಾಜಿ ಸಭಾಪತಿ ಸುದರ್ಶನ್ ಸರ್ ಅವರಿದ್ದಾರೆ. ಈ ತರ ಅನೇಕ ಲೀಡರ್ಸ್ ಇದ್ದಾರೆ. ಅವ್ರಿಗೆಲ್ಲ ಯಾರಿದ್ದಾರಪ್ಪ? ಏನು ಸರ್ಕಾರ ಇದೆಯಾ? ಅವ್ರೇನು ಸರ್ಕಾರ ಮಾಡೋದು ಶಕ್ತಿ ಇದೆಯಾ? ಇಲ್ಲ ಏನಿದೆ ಅವ್ರಿಗೆ ಅಂತ ಮಾತಾಡೋದು ಅವ್ರು ಏನು ಇಲ್ಲ. ನಾವು ಅವ್ರನ್ನ ಟೀಕೆ ಮಾಡೋದಿಲ್ಲ, ಅವ್ರನ್ನ ನಾವು ಬೈಯೋದಿಲ್ಲ. ಗ್ರಾಮಸ್ಥರಲ್ಲಿ ನಾನು ಮನವಿ ಮಾಡ್ತೀನಿ, ಏನೇ ಕೆಲಸಗಳಿದ್ರು ಸರ್ಕಾರ ಇದೆ, ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ, ಕಾಂಗ್ರೆಸ್ MLAs ಇದ್ದೀವಿ, ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ, ಮಿನಿಸ್ಟರ್ಸ್ ಇದ್ದೀವಿ, MLC ಇದ್ದೀವಿ, ನಾವೆಲ್ಲರೂ ಇದ್ದೀವಿ. ಏನೇ ಕೆಲಸ ಆದ್ರೂ ನಾವು ಮಾಡ್ಕೊಳ್ಳುವಂಥ ಶಕ್ತಿ ಇದೆ. ಇವತ್ತು ನಾವು ಎಲೆಕ್ಷನ್ ಟೈಮಲ್ಲಿ ನಿಮಗೆ ಎಲ್ಲರಿಗೂ ಜನರಿಗೆ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, 5 ಗ್ಯಾರಂಟಿ ಕೊಟ್ಟಿದ್ದೀವಿ. 5 ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡಿದೀವಿ ಇಲ್ವಾ? ಹೆಣ್ಮಕ್ಳಿಗೆ 2000 ರೂಪಾಯಿ ಬರ್ತಾ ಇದೆ ಇಲ್ವಾ? ಒಂದ್ ತಿಂಗಳು ಲೇಟ್ ಆಗ್ಬೋದು, ಬರುತ್ತೆ.
200 ರೂಪಾಯಿ ಕರೆಂಟ್, 200 ಯೂನಿಟ್ ಕರೆಂಟ್ ಫ್ರೀ ಇದೆ ಇಲ್ವಾ? 200 ಯೂನಿಟ್ ಕರೆಂಟ್ ಫ್ರೀ ಇದೆ ಇಲ್ವಣ? 200 ಯೂನಿಟ್ ಕರೆಂಟ್ ಫ್ರೀ. ಅದೇ JDS Congress BJP ಅಂತ ಏನಾದ್ರು ಮಾಡಿದೀವ? ಎಲ್ಲರಿಗೂ ಮಾಡಿದೀವಲ್ಲ. 200 ಯೂನಿಟ್ ಎಲ್ಲರಿಗೂ ಮಾಡಿದೀವಲ್ಲ. ಯೂನಿಟ್ ಮಾಡಿ 10 ಕೆಜಿ ಅಕ್ಕಿ ಕೊಡ್ತಾ ಇದೀವ. ಹೆಣ್ಮಕ್ಳು ಬಸ್ಸಲ್ಲಿ ಫ್ರೀಯಾಗಿ ಹೋಗ್ತಾ ಇದ್ದಾರ? ಈ ಓದಿ ಕೆಲಸ ಸಿಗದೆ ಇರುವಂತ ಹುಡುಗರು ಡಿಗ್ರಿ ಮಾಡಿ ಈ ತರ ಮಾಡಿದ್ರು 1500 2 ವರ್ಷ ಕೆಲಸ ಸಿಗೋರು 1 ವರ್ಷ 2 ವರ್ಷ 3 ವರ್ಷ ಕೊಡ್ಬೇಕು ಅಂತ ಅವ್ರಿಗೂ ಮಾಡ್ತಾ ಇದೀವ. ಇಷ್ಟೆಲ್ಲ ನಾವು ಹೇಳಿದ ಪ್ರಕಾರವಾಗಿ ನಡ್ಕೊಂಡಿದ್ದೇವೆ, ನಡ್ಕೊಂಡು ಹೋಗ್ತಾ ಇದ್ದೇವೆ. ಇವಾಗಲೂ ಅಷ್ಟೇ, Devarahalli, Vijayapura, Jangamakote, H cross, Vemagallu, Kolar SP ಮನೆ ರೋಡ್, ಒಂದು ರೋಡ್ 4 ಲೈನ್ ರೋಡ್ ಟೆಂಡರ್ ಆಗೋಯ್ತು, ವರ್ಕ್ ಆರ್ಡರ್ ಆಗೋಗಿದೆ, ಟೆಂಡರ್ ಆಗಿದೆ. ಇವಾಗ ಅದೇ ನಂಜೇಗೌಡರು ಅಂತ ಇದ್ರು, ಮೆತ್ಕೊಂಡ್ಬಿಟ್ಟು ಇನ್ನೇನೋ ಕೆಲಸ ಮಾಡ್ಬಿಟ್ಟು ಇದನ್ನ ಮಾತ್ರ ಮಾಡಿಸ್ಕೊಂಡ್ಬಿಟ್ಟವ್ರೆ, ಇನ್ನು ಮಿಕ್ಕಿದ್ದೆಲ್ಲ ಹಂಗೆ ಪೆಂಡಿಂಗ್ ಇಟ್ಟವ್ರೆ ಅಂತ. ಅದನ್ನು ಆಗುತ್ತೆ. ವೇಮಗಲ್, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ, ಮಾಲೂರು, ಹೊಸೂರು ಬಾರ್ಡರ್, ಅದೊಂದು ರೋಡ್, ಎಲ್ಲ ಒಂದೇ ರೋಡ್ ಇದೆ, ಪ್ಯಾಕೇಜ್ ಆಗಿರೋದು ನಿಮಗೆ. ಮಾಲೂರಿಂದ ಹೊಸಕೋಟೆ ಏನ್ ರೋಡ್ ಇದೆ, ಆ ರೋಡ್ ಒಂದು 4 ಲೈನ್ ರೋಡ್, 3200 ಕೋಟಿ ಮಾಡಿದೀವಪ್ಪ, ಟೆಂಡರ್ ಆಗಿರೋದು. ರಿಂಗ್ ರೋಡ್ ಮಾಡ್ತಾ ಇದೀವಿ. ರಿಂಗ್ ರೋಡ್ ನಿಮ್ಮ ಪಕ್ಕದಲ್ಲೇ ಹೋಗುತ್ತೆ, ಈ ಕಡೆಗೆ ನಮ್ಮ ತಲಗುಂದ ಇದೆಯಲ್ಲ, ತಲಗುಂದದಿಂದ ರಿಂಗ್ ರೋಡ್ ಹೋಗುತ್ತೆ. ಈ ರೋಡ್ 4 ಲೈನ್ ಆಗಿ ತಲಗುಂದ ಹತ್ರ ರಿಂಗ್ ರೋಡ್ ಹೋದ್ರೆ ಈ ಏರಿಯಾ ವ್ಯಾಲ್ಯೂ ಏನಾಗುತ್ತೆ? ಜಮೀನುಗಳೆಲ್ಲ ವ್ಯಾಲ್ಯೂ ಏನಾಗುತ್ತೆ? ನೀವೇ ಅಷ್ಟೊಂದು ವ್ಯಾಲ್ಯೂ ಆಗುತ್ತೆ ಜಮೀನುಗಳೆಲ್ಲ. ಅದರಿಂದ ಅಭಿವೃದ್ಧಿ ಮಾಡೋದು ನಾವು ರೆಡಿದ್ದೀವಿ. ಮೆಡಿಕಲ್ ಕಾಲೇಜ್ ತಂದಿದ್ದೀವಿ. ಮೆಡಿಕಲ್ ಕಾಲೇಜಿನ IB ಜಾಗನ ಹಾಸ್ಪಿಟಲ್ಗೆಲ್ಲ ಮರ್ಜ್ ಮಾಡಿ ಅಲ್ಲೇ ಹೊಸ ಹಾಸ್ಪಿಟಲ್ ಕಟ್ಟಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಅನೇಕ ಪ್ಲಾನ್ಗಳು ಮಾಡಿ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ತಾಕತ್ತು ದಮ್ಮು ಅಂದ್ಕೊಂಡು ಸಾಯಂಕಾಲ ಆದ್ರೆ ನಾವು ಕುಡಿಯೋರಲ್ಲ, ನಾವು ಸಿಗರೇಟ್ ಕುಡಿಯಲ್ಲ, ಎಣ್ಣೆ ಕುಡಿಯಲ್ಲ, ಸರಾಯಿ ಕುಡಿಯಲ್ಲ. ನಾವು ಹುಟ್ಟು ಕುಡಿದು ರೈತರು ಹಾಕಿರುವಂತ ಡೈರಿಗೆ ಹಾಕಿರುವಂತ ಹಾಲನ್ನ ತರಿಸ್ಕೊಂಡು ಟೀ ಮಾಡ್ಕೊಂತೀವಿ, ಹಾಲು ಮಾಡ್ಕೊಂಡು ಕುಡಿಯೋದು ನಮ್ದು. ಅದು ನಮ್ದು, ಬೇರೆ ಅದೆಲ್ಲ ಇಲ್ಲ, ಅದೆಲ್ಲ ನಮ್ದು ಇಲ್ಲ ಅಂತ ಹೇಳ್ತಾ ಇವತ್ತು ಶೆಟ್ಟಲ್ಲಿ, ಸಾವುಕಾರ ಶೆಟ್ಟಲ್ಲಿ, ಹಂಗೆ ಹೇಳ್ಬಿಡು, ಸಾವುಕಾರ ಶೆಟ್ಟಲ್ಲಿ ಗ್ರಾಮಸ್ಥರಿಗೆ, ಎಲ್ಲ ಯುವಕ ಮಿತ್ರರಿಗೆ, ಹಿರಿಯರಿಗೆ, ದೊಡ್ಡವರಿಗೆ, ಎಲ್ಲರಿಗೂ ನಾನು ಇಷ್ಟೇ, ನಿಮ್ಮ ಪರವಾಗಿರ್ತೀವಿ, ನಿಮ್ಮ ಜೊತೆಯಲ್ಲಿರ್ತೀವಿ, ನಿಮ್ಮ ಕೆಲಸಗಳನ್ನು ಮಾಡ್ತೀವಿ. ನಿಮ್ಮ ಜೊತೆಗಿದ್ದು ಈ 3 ವರ್ಷ ನಮ್ಮ ಜೊತೆಗಿರ್ರಿ. ನೀವು 3 ವರ್ಷ ಇರ್ರಿ. ನಾವು ಮಾಡಿರುವಂತ ಕೆಲಸ ನಿಮ್ಗೆ ಸಮಾಧಾನ ಬಂದಿಲ್ಲ ಅಂದ್ರೆ ನಮ್ಮನ್ನು ಬಿಟ್ಬಿಡ್ರಿ, ನೀವು ಹೋಗಿ, ಪರವಾಗಿಲ್ಲ. ನಮ್ಮನ್ನು ಬಿಟ್ಬಿಟ್ಟು ಹೋಗಿ ನೀವು. ನಾವು ಮಾಡಿರೋ ಕೆಲಸ ಸಮಾಧಾನ ಇಲ್ಲ ನಿಮ್ಗೆ ಅಂದ್ರೆ ನಮ್ಮನ್ನು ಬಿಟ್ಬಿಟ್ಟು ಹೋಗಿ ನೀವು, ಪರವಾಗಿಲ್ಲ, ತೊಂದರೆ ಇಲ್ಲ. ಆದ್ರೆ ಮಾಡ್ತೀವಿ ಅನ್ನೋ ನಂಬಿಕೆ ನಮ್ಮಲ್ಲಿ ಇದೆ, ನಂಬಿಕೆ ನಾವು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಐಮ್ಯಾಕ್ಸ್ ಲಿಸ್ಟಲ್ಲಿ ಬಂದಿದೆಯಲ್ಲ, ಎರಡು ಆಗಿದೆ. ಐಮ್ಯಾಕ್ಸ್ ಅಪ್ರೂವಲ್ ಆಗಿದೆ, ಎರಡು ಆಗಿದೆ. ಅದೇ ನೀವೇನು ಕೇಳಿದ್ರು ಕೇಳದೆ ಇದ್ರು ಹಾಕ್ಬೇಕು. ಇವಾಗ ನಾವು ಅದು ತಗೊಂಡು ಬಂದು ಅಪ್ರೂವಲ್ ಆಗೋಗ್ಬಿಟ್ಟಿದೆ, ಹಾಕ್ತೀವಿ. ವಾಟರ್ ಫಿಲ್ಟರ್ಸ್ 32 ಊರಲ್ಲಿ ಇರಲಿಲ್ಲ ಟೋಟಲ್ ನಮ್ಮ ತಾಲೂಕಲ್ಲಿ. ಇವಾಗ ಹಾಕಿರೋದು ನಾವು 2 ವರ್ಷ ಹಾಕಿರೋ ದುಡ್ಡು 32 ಊರಲ್ಲಿ ಇರಲಿಲ್ಲ. ಇವತ್ತು ಯಾವುದೇ ಊರಲ್ಲಿ ನೆಕ್ಸ್ಟ್ ವಾಟರ್ ಫಿಲ್ಟರ್ ಬರಬಾರ್ದು ನಮ್ಮ ಹತ್ರ. 32 ಊರು 32 ಹಾಕ್ಬಿಟ್ಟಿವಿ ವಾಟರ್ ಫಿಲ್ಟರ್, ಒಂದೇ ಸಲ ಹಾಕ್ಬಿಟ್ಟಿದ್ವಿ, ಎಲ್ಲ ಆಗೋಗ್ಬಿಡ್ಲಿ. ಇನ್ನೇನು ಸರ್ವಿಸ್ ರಿಪೇರಿ ಇರ್ತದೆ, ಪಾಪ್ಯುಲೇಷನ್ ಬೆಳೆದಾಗ ಎಕ್ಸ್ಟ್ರಾ ಬೇಕಾದ್ರೆ ಇನ್ನೊಂದು ಹಾಕೋಬೋದು ಅಷ್ಟೇ. ಲೈಟು ಈ ಊರ್ದು ಇನ್ಯಾವ್ದು ಅದು ಎರಡಕ್ಕೂ ಲೈಟ್ ಆಗೋಗಿದೆ, ಮಾಡಿದ್ವಿ. ಇಷ್ಟರಲ್ಲಿ ಕೆಲಸ ಮಾಡ್ತಾರೆ. ಇವೇನು ಕೋಡ್ ಆಫ್ ಕಂಡಕ್ಟ್ ಏನು ಇಲ್ಲ ಇಲ್ಲಿ. ಯಾವಾಗ ಬಂದು ಅವ್ರು ಇಮಿಡಿಯೇಟ್ ಕಳ್ಸ್ಬಿಟ್ಟು, ನೀನೇ ಆಗಿರೋದು, ಇಲ್ಲೇ ಕೂತ್ಕೊಂಡು ನೀನು ಫೋನ್ ಇಲ್ಲೇ ಇರೋದು. ಏನು ಮಾಡೋದು? ಇವಾಗ ಇಮಿಡಿಯೇಟ್ ಮಾಡಪ್ಪ, ಒಂದು ಎರಡು ಮಾಡಿಸ್ಬಿಡು, ಇಮಿಡಿಯೇಟ್ ಮಾಡಿಸ್ಬಿಡು. ಒಂದ್ ಕಡೆ ಎಲ್ಲ ಮಾಡಿಸ್ಬಿಡು. ಒಂದ್ ಕಡೆಯಿಂದ ಎಲ್ಲ ಅವ್ರಿಗೆ ಟೆಂಡರ್ ಆಗಿತ್ತು, ಪಕ್ಕದಲ್ಲೇ ಕೂತ್ಕೊಂಡು ಟೆಂಡರ್ ಆಗಿದೆ.